ಹಲೋ ಸರ್ ನಮಸ್ಕಾರ ಸರ್ ನನ್ನ ಹೆಸರು ಸುರೇಶ್ ಅಂತ ನಾ ಇಂದಿರಾನಗರ ಡಬಲ್ ರೋಡ್ ರೋಡಲ್ಲಿ ಗಾಡಿ ಹಾಕೊಂಡು ಫ್ರೈಡ್ ರೈಸ್ ಅಂಗಡಿ ಹಾಕ್ಕೊಂಡಿದ್ದೀನಿ ಇಪ್ಪತ್ತೆಂಟು ವರ್ಷದಿಂದ ನಾನು ಅಲ್ಲಿ ತಳ್ಳ ಗಾಡಿಯಲ್ಲಿ ವ್ಯಾಪಾರ ಮಾಡ್ಕೊಂಡಿರೋದ್ರಿಂದ ನಮ್ಮ ಮನೆ ಒಂದು ತಗೋಬೇಕು ಅಂತ ಆಸೆ ಆಯ್ತು ಕಂಗದಾಸ್ಪುರದಲ್ಲಿ ಕಲ್ಯಾಣ ಸುಂದರಂ ಮತ್ತೆ ಭವ್ಯನವರು ಇನ್ಪೆಂಟ್ ಅವ್ರು ಪರಿಚಯ ಮಾಡಿಸಿಕೊಂಡು ಒಂದ್ ಮನೆ ಇಸ್ಕೊಡ್ತೀನಿ ನಿನ್ಗೆ ಮನೆ ಕೇಳ್ತಾ ಇದ್ಯಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ರು ಹೇಳಿದಕ್ಕೆ ನಾನು ಸರಿ ಆಯ್ತು ಅಂತ ತೋರಿಸಿ ಅಂತ ಹೇಳಿದ್ರೆ ಹೋಗಿ ಮನೆ ನೋಡಿದ್ರಿ ಒಂದ್ ಕೋಟಿ ಮೂವತ್ನಾಲ್ಕು ಲಕ್ಷಕ್ಕೆ ಮಾತುಕತೆ ಆಗಿ ಅವರಿಗೆ ಕಲ್ಯಾಣ ಸುಂದರಂ ಮತ್ತೆ ಭವ್ಯಗೆ ಎಂಬತ್ ಲಕ್ಷ ಅಡ್ವಾನ್ಸ್ ಕೊಡ್ತೀನಿ ಸರ್ ಅಡ್ವಾನ್ಸ್ ಕೊಟ್ಟಾದ್ಮೇಲೆ ಅವ್ರು ಅಡ್ವಾನ್ಸ್ ಇಸ್ಕೊಂಡು ಓಡೋಗ್ಬಿಡ್ತಾರ ಒಂದ್ ಎಂಟು ಒಂಬತ್ತು ತಿಂಗಳು ಬರಲ್ಲ ಆಮೇಲೆ ಸರಿ ಹಂಗೇನೆ ಒಂದು ಒಂದು ವರ್ಷ ಒಂದೂವರೆ ವರ್ಷ ಹಂಗೆ ತಳ್ಕೊಂಡು ಬರ್ತಾ ಇದಾರೆ ಕೇಳಿದ್ರೆ ರಿಜಿಸ್ಟರ್ ಮಾಡ್ಕೊಡಿ ಅಂತ ಹೇಳಿದ್ರೆ ಇಲ್ಲ ಆಗಲ್ಲ ನನಗೆ ನೀನ್ ಏನ್ ಮಾಡ್ಕೊಳ್ತೀವಿ ಮಾಡ್ಕೊ ಇಲ್ಲಿ ಕೇಸ್ ಮಾಡ್ತೀಯ ಮಾಡು ಅಂತ ಹೇಳ್ತಾರೆ ನಿನ್ ಕೈಲಿ ಏನಾಗುತ್ತೆ ಮಾಡ್ಕೊ ನಾನು ಅದ ದುಡ್ಡನ್ನು ವಾಪಸ್ ಕೊಡಲ್ಲ ರಿಜಿಸ್ಟರ್ ಮಾಡ್ಕೊಡಲ್ಲ ಕಲ್ಯಾಣ ಸುಂದರಮ್ಮ ಮತ್ತೆ ಭವ್ಯ ಇಬ್ರು ನಮ್ಗೆ ಎದ್ರಿಸ್ತಾರೆ ನೀನ್ ಏನ್ ಮಾಡ್ಕೊಳ್ತೀಯ ಮಾಡ್ಕೊ ಅಂತ ಅಲ್ಲಿಂದ ನನಗೆ ನಮ್ಮ ಫ್ರೆಂಡ್ ಇನ್ ಇನ್ಪೆಂಟ್ ಅವ್ರು ನಮ್ಮ ಅಂಗಡಿಗೆ ಊಟಕ್ಕೆ ಅಂತ ಬರ್ತಾರೆ ಅವ್ರು ಊಟಕ್ಕೆ ಬಂದಾಗ ಹಿಂಗೆ ಏನಾಯ್ತು ರಿಜಿಸ್ಟ್ ಮಾಡಿಕೊಟ್ರ ಇಲ್ಲ ಅಂತ ಕೇಳಿದಾಗ ನನ್ಗೆ ಫ್ರೆಂಡ್ ಇದ್ದಾರೆ ರಿಯಲ್ ಎಸ್ಟೇಟ್ ಸತ್ಯ ಮಹೇಂದ್ರ ಕುಮಾರ್ ಶ್ರೀಧರು ಜಾನ್ ಮೊಸು ಇನ್ಪೆಂಟ್ ಇವರೆಲ್ಲ ಸೇರಿ ಮಹೇಂದ್ರ ಕುಮಾರ್ ಇವರೆಲ್ಲ ರಿಜಿಸ್ಟರ್ ಮಾಡ್ಕೊಡ್ತೀನಿ ಅಂತ ಹೇಳಿ ನನ್ ಕರ್ಕೊಂಡೋಗಿ ಸಂಧ್ಯಾ ಮತ್ತೆ ದೊಡ್ಡೇಗೌಡ ಆಫೀಸ್ ಲಾಯರ್ ಆಫೀಸ್ ಕರ್ಕೊಂಡೋಗ್ತಾರೆ ಅಲ್ಲಿ ಬಂದ್ಬಿಟ್ಟು ಒಂದು ಕೋಟಿ ಇಪ್ಪತ್ತು ಲಕ್ಷ ಇವರು ನಾನು ಮಿಕ್ಕಿರೋ ಬ್ಯಾಲೆನ್ಸ್ ಕಲ್ಯಾಣ ಸುಂದರ ಲಕ್ಷ ಕೊಡ್ತೀರಿ ಕೊಟ್ಬಿಟ್ಟು ನಿನ್ಗೆ ಅದೇನಿದೆ ನಮ್ಗೂ ಫೀಸ್ ಕೊಡಿ ಅರವತ್ತು ಲಕ್ಷ ಅಂತ ಹೇಳ್ತಾರೆ ಸರಿ ನನ್ಗೆ ಎಂಬತ್ ಲಕ್ಷ ಹೋಗುತ್ತಲ್ಲ ಅಂತ ಹೇಳ್ಬಿಟ್ರಿ ಇವ್ರು ರಿಜೆಸ್ಟ್ ಮಾಡ್ಕೊಡ್ತಾರ ಅಂತ ನಂಬ್ಬಿಟ್ಟು ನಾನು ಮತ್ತೆ ದುಡ್ಡು ಕೊಡ್ತೀನಿ ದುಡ್ಡು ಕೊಟ್ಟಾದ್ಮೇಲೆ ಇವ್ರು ಏನ್ ಮಾಡ್ತಾರೆ ಅಹ್ ಟೇಕ್ ರಿಜೆಸ್ಟ್ ಮಾಡಿ ನನ್ನ ಮೋಸ ಮಾಡ್ತಾರೆ ನನಗೆ ಗೊತ್ತಿಲ್ಲ ನಾನು ಪೇಪರ್ ಕೊಡಿ ನಾನು ನಮ್ ಲಾಯರ್ಗೆ ತೋರಿಸ್ತೀನಿ ಅಂದ್ರೆ ಏನ್ ನಿನ್ ಮನೆ ರಿಜಿಸ್ಟರ್ ಆದ್ರೆ ಸಾಕಲ್ಲ ಅಂತ ಹೇಳ್ಬಿಟ್ಟು ಇವರು ಪೇಕ್ ರಿಜಿಸ್ಟರ್ ಮಾಡ್ಕೊಡ್ತಾರೆ ಅಲ್ಲಿಂದ ನನ್ಗೆ ಫೇಕ್ ರಿಜಿಸ್ಟರ್ ಅಂತ ಹೆಂಗೆ ಅಂತ ಗೊತ್ತಿರ್ಲಿಲ್ಲ ಕಲ್ಯಾಣ ಸುಂದರ ಮುಂದಿನ ನಮ್ಮ ಕೇಸಲ್ಲಿ ಕೋರ್ಟ್ ಬಂದಾಗ ನಾನು ರಿಜಿಸ್ಟರ್ ಮಾಡಿ ಅದನ್ನ ನೀನು ಮೋಸ ಹೋಗಿದ್ಯಾ ಅಂತ ಹೇಳಿದಾಗ ನಾನ್ ನಮ್ಮ ಲಾಯರ್ ಹತ್ರ ತಗೊಂಡ್ ಹೋಗಿ ತೋರಿಸ್ತೀನಿ ತೋರಿಸ್ದಾಗ ನಮ್ಗೆ ಗೊತ್ತಾಯ್ತು ಇದು ಫೇಕ್ ರಿಜಿಸ್ಟರ್ ಮಾಡಿದಾರ ಅಂತ ಇವಾಗ ಕೇಳಕ್ ಹೋದ್ರೆ ಅವ್ರನ್ನ ಈ ತರ ಫೇಕ್ ರಿಜಿಸ್ಟ್ ಮಾಡಿದ್ರಲ್ಲ ಯಾಕೆ ಅಂತ ಕೇಳಕ್ ಹೋದ್ರೆ ಜಿಯೋ ಬೆದರಿಕೆ ಹಾಕ್ತಾರೆ ಜಾನ್ ಮೊಹಸು ಅನ್ನೋರು ನೂರ ಎಂಬತ್ತೆಂಟು ಕೇಸಲ್ಲಿ ಇವರು ಎಲ್ಲಾ ಲ್ಯಾಂಡ್ ಮ್ಯಾಪ್ಗೆ ಸರ್ ನಿನ್ ಗೊತ್ತಿಲ್ಲ ಲ್ಯಾಂಡ್ ಮ್ಯಾಪ್ ಅಂತ ಅಲ್ಲಿಂದ ಫೋನ್ ಮಾಡ್ಬಿಟ್ಟು ಸತ್ಯಕುಮಾರ್ ಕಾಂಪ್ರೆಸ್ ಕಾಲ್ ಹಾಕಿ ನನ್ಗೆ ಜಿಯೋ ಬೆದರಿಕೆ ಹಾಕ್ತಾರೆ ನೀನು ಬೆಂಗಳೂರ್ ಬಿಟ್ಟು ನಿನ್ ಮಕ್ಳ ಹೆಂಡತಿ ಮಕ್ಳನ್ನ ಕರ್ಕೊಂಡು ಓಡೋಗು ಇಲ್ಲ ಅಂದ್ರೆ ನಿನ್ನ ಸಾಯಿಸ್ತೀನಿ ಅಂತ ಹೇಳಿ ಎದ್ರಸ್ತಾರೆ ಅಲ್ಲಿಂದ ನಾನು ಸರ್ ಎಲ್ಲಿ ಪೊಲಿಟಿಷನ್ ಯಾವ ಪೊಲಿಟೀಶನ್ಗೆ ಹೋದ್ರು ನ್ಯಾಯ ಸಿಗ್ತಾ ಇರಲಿಲ್ಲ ಅಲ್ಲಿಂದ ನಾನು ನಮ್ಮ ಸರ್ ಜೊತೆ ನಾನು ಡಿ ಎಸ್ ಡಿ ಸಿ ಪಿ ಆಫೀಸ್ಗೆ ಹೋಗ್ತೀನಿ ಸರ್ ನನಗೆ ಈ ತರ ನ್ಯಾಯ ಕೊಡಿಸ್ಬೇಕು ಸರ್ ನನಗೆ ಎಲ್ಲಿಗೆ ಯಾವ ಟೇಸರ್ ಕೇಸ್ ತಗೊಳಲ್ಲ ಅಂತ ಡಿ ಸಿ ಪಿ ಸರ್ ಮತ್ತೆ ಎ ಸಿ ಪಿ ಸರ್ ನಮ್ಮ ಬೈಪ್ನಳ್ಳಿ ಇನ್ಸ್ಪೆಕ್ಟರ್ ಸರ್ ಸೇರಿ ನನಗೆ ಇವಾಗ ನ್ಯಾಯ ಕೊಡಿಸ್ತೀನಿ ನಿನ್ ಮೋಸ ಹೌದು ಅಂತ ಹೇಳ್ಬಿಟ್ಟು ನ್ಯಾಯ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಇವಾಗ ಎಫ್ಐಆರ್ ಮಾಡಿದ್ದಾರೆ ಏಳು ಜನರ ಮೇಲೆನೆ ಆ ಶೀಧರು ಸತ್ಯಕುಮಾರ್ ಮಹೇಂದ್ರ ಕುಮಾರ್ ಇನ್ಪೇಂಟು ಸಂಧ್ಯಾ ಮೇಡಮ್ ಸಂಧ್ಯಾ ಸಂಧ್ಯಾ ಮತ್ತೆ ದೊಡ್ಡೇಗೌಡ ಇವ್ರ ಮೇಲೆ ಎಫ್ ಐ ಆರ್ ಆಗಿದೆ ಸರ್ ಇವಾಗ ನನಗೆ ನ್ಯಾಯ ಸಿಗುತ್ತೆ ಅಂತ ನಂಬಿಕೆ ಇದೆ ಎಫ್ ಐ ಆರ್ ಆಗಿರೋದ್ರಿಂದ ನನಗೆ ನಮ್ಮ ಸರ್ಗಳಿಗೆ ನನ್ಗೆ ಧನ್ಯವಾದ ಹೇಳ್ಬೇಕು ಅಂತ ಬಂದು ಇದ್ ಮಾಡ್ತಾ ಇದ್ದೀನಿ ಯಾಕಂದ್ರೆ ಇವಾಗ ನಾನು ಇಲ್ಲಿ ಹೋಗಿ ನ್ಯಾಯ ಸಿಕ್ಕಿಲ್ಲ ಇವಾಗ ಇಲ್ಲಿಗೆ ಹೋಗಿರೋದ್ರಿಂದ ಡಿ ಸಿ ಪಿ ಸರ್ ಮತ್ತೆ ಎ ಸಿ ಪಿ ಸರ್ ನಮ್ಮ ಇನ್ಸ್ಪೆಕ್ಟರ್ ಸೇರಿ ಇವಾಗ ಎಫ್ಐಆರ್ ಆಗಿರೋದ್ರಿಂದ ನನಗೆ ಇವಾಗ ನ್ಯಾಯ ಸಿಗುತ್ತೆ ಅಂತ ನಂಬಿಕೆ ಇದೆ ನಮ್ಗೆ ಅವರೇ ಡಿ ಸಿ ಪಿ ಸರ್ ಮತ್ತೆ ಎ ಸಿ ಪಿ ಸಾರ್ ಇವರೇ ದೇವ್ರು ಅನ್ಕೊಂಡು ನಾನು ಅವ್ರಿಗೆ ಧನ್ಯವಾದ ಟೋಟಲ್ ಸರ್ ನಂದು ಎರಡು ಕೋಟಿ ಹದಿನೈದು ಲಕ್ಷ ಮನೆ ಕೊಟ್ಟಿದೀನಿ ಸರ್ ಅವ್ರಿಗೆ ನೀವು ಅಡ್ವಾನ್ಸ್ ಕೊಟ್ಟಿದ್ರಲ್ವಾ ಏನಾದ್ರು ಹಾ ಪ್ರೂಫ್ ಇದೆ ಸರ್ ಅಗ್ರಿಮೆಂಟ್ ಮಾಡ್ಕೊಟ್ಟಿದ್ದಾರೆ ಕಲ್ಯಾಣ ಸುಂದರಮ್ಮ ಮತ್ತೆ ಭವ್ಯ ಇಬ್ರು ಸೈನ್ ಹಾಕಿ ಅಗ್ರಿಮೆಂಟ್ ಮಾಡಿ ಕೊಟ್ಟಿದ್ದಾರೆ ದುಡ್ಡು ಫೋಟೋನು ಇದೆ ಕೊಟ್ಟಿರೋದು ಚೆಕ್ಗಳು ಇದೆ ಆರ್ ಟಿ ಸಿ ಮಾಡಿದಿನಿ ಸರ್ ದುಡ್ಡು ಕೊಟ್ಟಿರೋ ಫೋಟೋನು ಇದೆ ಡಿ ಡಿ ಇದೆ ಚೆಕ್ನು ಇದೆ ಸರ್ ಕೊಟ್ಟಿರೋ ಪ್ರೂಫ್ ಎಲ್ಲ ಇದೆ ಸರ್ ಸರ್ ಅಗ್ರಿಮೆಂಟ್ ಮಾಡಿದ್ದಾರೆ ಅಗ್ರಿಮೆಂಟ್ ಮಾಡ್ಕೊಂಡು ಫಸ್ಟ್ ಮಾಡ್ಕೊಂಡಿರೋದು ಬರೀ ಹದಿನೈದು ಲಕ್ಷ ಕೊಡಿ ನಮ್ಗೆ ಸಾಕು ಆಮೇಲೆ ನಾವು ಆಫೀಸರ್ಗಳಿಗೆ ಅಲ್ಲಿ ಇಲ್ಲಿಗೆಲ್ಲ ಕೊಡಬೇಕು ಅದು ನೀವು ಚೆಕ್ ಡಿ ಡಿ ಕೊಟ್ರೆ ಹಾಗೆ ನನ್ಗೆ ಕ್ಯಾಶೇ ಬೇಕು ಅಂತ ಹೇಳ್ಬಿಟ್ಟು ಸಂಧ್ಯಾ ಮತ್ತೆ ದೊಡ್ಡಗೌಡರ ಆಫೀಸಲ್ಲಿ ಕಾಸಿಸ್ಕೊಂಡಿದ್ದಾರೆ ಸರ್ ಹಾ ಕ್ಯಾಶ್ ಬಂದು ಮೂವತ್ತೈದು ಲಕ್ಷ ಕೊಟ್ಟಿದ್ದೀನಿ ಸರ್ ಅದರಿಂದ ಕೇಳಕ್ ಹೋದ್ರೆ ಅವರು ಜೀವ ಬೆದರಿಕೆ ಆಗ್ತಾ ಇದಾರೆ ಸರ್ ನನಗೆ ತುಂಬಾ ಭಯ ಆಗುತ್ತೆ ನಮ್ಗೆ ಬೆಂಗಳೂರಲ್ಲಿ ಇರೋದೇ ಬೇಡ ಅಂತ ಹೇಳ್ಬಿಟ್ಟು ಎದುರಿಸ್ತಾ ಇದಾರೆ ಅದರಿಂದ ಏನ್ ಮಾಡ್ಬೇಕು ಅಂತ ಇಲ್ಲ ಆ ಕಂಪ್ಲೇಂಟ್ ಎಲ್ಲ ಆಗಿದೆ ಸರ್ ಸರ್ ಇವಾಗ ಎಫ್ಐ ಆರ್ ಆಗಿದೆ ಇವಾಗ ನನಗೆ ನ್ಯಾಯ ಸಿಗುತ್ತೆ ಅಂತ ಒಂದು ಭರವಸೆ ಇದೆ ಅರೆಸ್ಟ್ ಯಾರನ್ನೂ ಮಾಡಿಲ್ಲ ಸರ್ ಇಷ್ಟು ದಿವಸ ಗಂಟ ಯಾರನ್ನೂ ಅರೆಸ್ಟ್ ಆಗಿಲ್ಲ ಅರೆಸ್ಟ್ ಆಗಿರ ಇನ್ನು ನೋಡ್ಬೇಕು ಸರ್ ಇವಾಗ ಮಾಡ್ತೀರಿ ಮನೆ ಟೇಷನ್ ಹೇಳಿದ್ರೆ ನೋಡೋಣ ಮಾಡ್ತೀರಿ ಇನ್ನು ನೋಟಿಸ್ ಕಳಿಸಿದ್ ಅಂತ ಹೇಳಿದ್ದಾರೆ ಸರ್ ಹಾ ಎಲ್ಲ ಕಳಿಸಿದ್ದಾರೆ ಯಾವ್ದು ಅರೆಸ್ಟ್ ಆಗಿಲ್ಲ ಇನ್ನು